ಝೋನ್ಗಳು ಬಂದು ಅರ್ಧಕ್ಕೆ ನಿಂತಿದ್ದಾವೆ ಸರ್, ಅಥವಾ ಹೊಸ ಯೋಜನೆಯನ್ನು ತಮ್ಮಿಂದ ನಿರೀಕ್ಷೆ ಮಾಡಬಹುದು?
ನನ್ನ ಒಂದು ತೀರ್ಮಾನಗಳು, ನಾನು ಯಾಕೆಂದರೆ ಎರಡು ಬಾರಿನೂ ಮುಖ್ಯಮಂತ್ರಿ ಆಗಿದ್ದು ತಾತ್ಕಾಲಿಕವಾಗಿ ಅದರ ಸ್ಟಾಪ್ ಗ್ಯಾಪ್ಗೆ ಮುಖ್ಯಮಂತ್ರಿ ಆದಂಥ ನಾನು ಆ ಸ್ಟಾಪ್ ಗ್ಯಾಪ್ನಲ್ಲೂ ಹಲವಾರು ಪ್ರೋಗ್ರೆಸಿವ್ ಪ್ರೋಗ್ರಾಮ್ಗಳು ಕೊಟ್ಟಿದ್ದಾರೆ. ನಾನು 14 ತಿಂಗಳು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ 9 ಇಂಡಸ್ಟ್ರಿಯಲ್ ಕ್ಲಸ್ಟರ್ಗಳನ್ನು ಮಾಡಬೇಕು ಅಂತ ಇದ್ದೆ. ಅದಕ್ಕೆ ಎಲ್ಲ ರೀತಿ ವೇದಿಕೆ ಸೃಷ್ಟಿ ಮಾಡಿ ಎಲ್ಲದಕ್ಕೂ ಕ್ಲಿಯರೆನ್ಸು ಕೊಟ್ಟು ಆ 2018ರ ಬಜೆಟಲ್ಲಿ 500 ಕೋಟಿ ಹಣನೂ ಇಟ್ಟಿದ್ದೇವೆ ಸರ್ಕಾರದಲ್ಲಿ ಸಬ್ಸಿಡಿ ಕೊಡಲಿಕ್ಕೆ. ನನ್ನ ಯೋಜನೆ ಈ 9 ಕ್ಲಸ್ಟರ್ಗಳು ಕಲಬುರಗಿ, ಬೀದರ್, ಬೆಳಗಾವಿ, ಅಲ್ಲಿಂದ ಕೊಪ್ಪಳ, ಬಳ್ಳಾರಿ, ಅಲ್ಲಿಂದ ಹುಬ್ಳಿ, ಧಾರವಾಡ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಈಗ 9 ಜಿಲ್ಲೆಗಳಲ್ಲಿ ಇಂಡಸ್ಟ್ರಿಯಲ್ ಕ್ಲಸ್ಟರ್ಗಳನ್ನು ಕಾಂಪಿಟೇಟಿವ್ ಚೈನಾ ಅಂತಕ್ಕಂಥದ್ದನ್ನು ಮಾಡಬೇಕು ಅಂತ ಹೊರಟೆ. ನಾನು ಮುಖ್ಯಮಂತ್ರಿ ಸ್ಥಾನದಿಂದ ನಿರ್ಗಮಿಸಿದ ನಂತರ ಕೊಪ್ಪಳದ್ದೇನೋ ಒಂದು ಲೆವೆಲಿಗೆ ಬಂದಿದೆ, ಅದು ಸಂಪೂರ್ಣ ನನ್ನ ಏನೋ ಒಂದು ಯೋಚನೆ ಇತ್ತಲ್ಲ ಆ ಮಟ್ಟಕ್ಕಂತೂ ಆಗಿಲ್ಲ, ಬಟ್ ಒಂದು ಲೆವೆಲಿಗೆ ಮಾಡಿದ್ದಾರೆ. ಅದನ್ನೇ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಅವರು ಅದರ ಬಗ್ಗೆ ಎಲ್ಲ ಮಾಹಿತಿ ತಗೊಂಡು ಆತ್ಮನಿರ್ಭರ ಅಂತಕ್ಕಂಥದ್ದು ಕಾರ್ಯಕ್ರಮಕ್ಕೆ ಅವರ ಒಂದು ಏನು ಕನಸಿಟ್ಟು ಹೊರಟಿದ್ದಾರೆ. ಈಗ ಕೇಂದ್ರದಲ್ಲಿ ಏನು ಮಂತ್ರಿ ಸ್ಥಾನ ಸಿಕ್ಕಿದೆ, ಒಂದು ಅವಕಾಶ. ಮುಂದಿನ ದಿನದಲ್ಲಿ ನಾನು ಬರೀ ಒಂದು ಭಾಗಕ್ಕೆ ಅದು ಸೀಮಿತವಾಗಿರಬಾರ್ದು, ಇಡೀ ದೇಶದಾದ್ಯಂತ ಒಂದು ಭಾಗ. ಯಾಕಂದರೆ ಈಗ ನಾನು ಬರೀ ರಾಜ್ಯದ ಮಂತ್ರಿ ಅಲ್ಲ, ಕೇಂದ್ರದ ಮಂತ್ರಿ ಇದ್ದೆ. ಮೊದಲನೇ ಆದ್ಯತೆ ಕರ್ನಾಟಕಕ್ಕೆ ನಾನು ಕೊಡಬೇಕಂತ ನನ್ನ ಕರ್ತವ್ಯ, ಅದು ಒಂದು ಭಾಗ. ಅದೇ ರೀತಿಯಲ್ಲಿ ಇಡೀ ದೇಶದಲ್ಲಿ ಹಲವಾರು ರೀತಿಯ ಕೈಗಾರಿಕೆಗಳನ್ನ ಯಾವ ರೀತಿ ತರಲಿಕ್ಕೆ ಅವಕಾಶಗಳಿದೆ ಅದನ್ನು ನಾನು ಇನ್ನೂ ಸ್ಟಡಿ ಮಾಡಬೇಕು. ಮತ್ತು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರು ಯಾರು ಇಲ್ಲಿ ಆಸಕ್ತಿ ಇದ್ದಾರೆ ಅವರಿಗೆ ಒಂದು ರೀತಿ ಮುಕ್ತವಾದ ವಾತಾವರಣದಲ್ಲಿ ಅವ್ರಿಗೆ ಪ್ರೋತ್ಸಾಹ ನಾವೇನು ಕೊಡಬೇಕು, ಅದೆಲ್ಲವನ್ನ ಜಾರಿಗೆ ತರತಕ್ಕಂಥದ್ದು ಪ್ರಯತ್ನ ಪಡ್ತೀನಿ. ಇದು ಪ್ರಧಾನಮಂತ್ರಿಗಳು ಹೋಗಿದ್ದಾರೆ, ಅವ್ರ ಆಸೆನೂ ಇದೆ.
ಓಕೆ.
ನೋಡೋಣ ಮುಂದೆ ಏನೇನಾಗುತ್ತೆ.
Thank you sir.
Thank you.